ಇಂದು ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ, ಲೋಕಾರ್ಪಣೆ ಹಾಗೂ ಫಲಾನುಭವಿಗಳ ಸಮಾವೇಶಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರು ಗುಂಡಕಾನಹಳ್ಳಿ ಹೆಲಿಪ್ಯಾಡ್ನಲ್ಲಿ ಆಗಮಿಸಿದರು. ಇವರನ್ನು ಹಾಸನದ ಸಂಸದ ಶ್ರೇಯಸ್ ಪಟೇಲ್ ಮತ್ತು ಗಂಡಸಿ ಶಿವರಾಂ ಸ್ವಾಗತಿಸಿದರು.
ಸಾರಿ ಕೊಟ್ಟಿದ್ದಾರೆ ಇಂಜಿನಿಯರಿಂಗ್ ಕಾಲೇಜ್ಗೆ. ಆ ಇನ್ನೂರ ನಲವತ್ತು ಜನ ನಾವು ಅರಸೀಕೆರೆಗೆ ಹೋಗಿ ಓದ್ತೀವಿ ಅಂತೇಳಿ ಬರ್ಕೊಟ್ಟಿದ್ದಾರೆ ನಿನ್ನೆ ದಿವಸ. ಇನ್ನೂರು ಜನ ಫಿಲಪ್ ಆಗಿದೆ. ಇನ್ನೂರು ಜನ ಏನು ನಮಗೆ ಮಂಜೂರಾತಿಯನ್ನ ಕೊಟ್ಟಿದ್ರು ಸಂಖ್ಯೆನ, ಅದು ಇವತ್ತು ಮಂಜೂರಾಗಿದೆ ಅಂತಕ್ಕಂಥದ್ದನ್ನ ಇವತ್ತು
ಎಲ್ಲ ಜನ ಅರಸೀಕೆರೆಗೆ ಬಂದು ಓದ್ಲಿಕ್ಕೆ ತಯಾರಾಗಿದ್ದಾರೆ ಅಂತಕ್ಕಂಥದ್ದು. ಅಷ್ಟೊಂದು ಜನ ಇವತ್ತು ಅರಸೀಕೆರೆಯಲ್ಲಿ ಇಂಜಿನಿಯರಿಂಗ್ ಅನ್ನು ಓದ್ತಾ ಇದ್ದಾರೆ. ಅದರ ಜೊತೆಗೆ ಪಾಲಿಟೆಕ್ನಿಕ್ ಪಾಲಿಟೆಕ್ನಿಕ್ ಕಾಲೇಜು ನಿಜವಾಗ್ಲೂ ಅವಶ್ಯಕತೆ ಇದೆ. ಪಾಲಿಟೆಕ್ನಿಕ್ ಕಾಲೇಜಿನ ಡಿಪ್ಲೊಮಾ ಪದವಿಯ ಒಂದು ಸರ್ಟಿಫಿಕೇಟ್ ತಗೊಂಡು ಬೆಂಗಳೂರಿಗೆ ಹೋದ್ರೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಬಳ, ನೌಕರಿ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ಇವತ್ತು ಪಾಲಿಟೆಕ್ನಿಕ್ ಅವಶ್ಯಕತೆ ಇತ್ತು, I T I ಅವಶ್ಯಕತೆ ಇತ್ತು, ಇಂಜಿನಿಯರಿಂಗ್ ಕಾಲೇಜ್ ಅವಶ್ಯಕತೆ ಇತ್ತು. ಈ ಎಲ್ಲ ಕಾಲೇಜುಗಳನ್ನ ಇವತ್ತು ಫಸ್ಟ್ ಗ್ರೇಡ್ ಕಾಲೇಜಿನಿಂದ ಹಿಡಿದು ಪ್ರತಿ ಒಂದನ್ನ ವಿದ್ಯಾಕ್ಷೇತ್ರಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದೇವೆ ನಾವು. ಅದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಸಮರ್ಪಣೆಯನ್ನ ಮಾಡ್ತೇನೆ. ಅದರ ಜೊತೆಗೆ ಇವತ್ತು ವಸತಿ ಕೇಂದ್ರಗಳು, ಮೊರಾರ್ಜಿ ದೇಸಾಯಿ ಶಾಲೆಗಳು, ಇವತ್ತು ಎಷ್ಟು ಮೊರಾರ್ಜಿ ದೇಸಾಯಿ ಶಾಲೆಗಳು ಅರಸೀಕೆರೆಯಲ್ಲಿದೆ. ಬರೀ ಬೆಟ್ಟದ ಮೇಲೆ ಕಟ್ಟಿಸಿದ್ದೇನೆ ನಾನು. ಹಿಂದೆ ಯಾವ ಋಷಿಮುನಿಗಳು ತಪಸ್ ಮಾಡ್ತಾ ಇದ್ರೋ ಅಂತ ಸ್ಥಳಗಳಲ್ಲಿ, ಚಿಕ್ಕಾರಳ್ಳಿ ಗುಡ್ಡದಲ್ಲಿರ್ಬೋದು, ಕೋಡಿಹಳ್ಳಿ ಮಠದ ಹತ್ರ ದೊಡ್ಡಹಳ್ಳಿ ಗುಡ್ಡದಲ್ಲಿರ್ಬೋದು, ಬಾಗೇಶ್ವರ ಭೀಮನ ಗುಡ್ಡದಲ್ಲಿರ್ಬೋದು, ಈ ರೀತಿ ಇಡೀ ದೇಶ ದಿಕ್ಕುಗಳಲ್ಲಿ ಇವತ್ತು ಎಂಟು ಮೊರಾರ್ಜಿ ಶಾಲೆಗಳನ್ನು ತೆರೆದು ಇವತ್ತು ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಘನ ಸರ್ಕಾರದಲ್ಲಿ ಯಾವ ಕಾರ್ಮಿಕ ವರ್ಗ ಇತ್ತು, ಆ ಕಾರ್ಮಿಕ ವರ್ಗದ ಮಕ್ಕಳು, ಅವರ ಮಕ್ಕಳು ಹೋಗಿ ವಸತಿ ಶಾಲೆಯಲ್ಲಿ ಉಚಿತವಾಗಿ ಓದಬೇಕು ಅಂತೇಳಿ ಇವತ್ತು ಮೂವತ್ತಾರು ಕೋಟಿ ರೂಪಾಯಿಯನ್ನು ಕೊಟ್ಟು ಮೂವತ್ತಾರು ಕೋಟಿಯನ್ನು ಮಂಜೂರು ಮಾಡಿ ಇವತ್ತು ವಸತಿ ಶಾಲೆಯನ್ನ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಗೀಜೆಹಳ್ಳಿ ಹತ್ರ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಆಗ್ತಾ ಇದ್ದೇವೆ.
ಇವತ್ತು ಶಂಕುಸ್ಥಾಪನೆಯನ್ನು ಆಗ್ತಾ ಇದೆ. ಸುಮಾರು ಉದ್ಘಾಟನೆ ಮತ್ತು ಇನ್ನು ಬೇಕಾದಷ್ಟಿದಾವೆ, ಎಲ್ಲ ಹೇಳ್ತಾ ಹೋದ್ರೆ ನನಗೆ ಮುಖ್ಯವಾಗಿ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾತನಾಡಬೇಕು. ನನ್ನ ತಾಲೂಕಿಗೆ ಬಹುದಿನದ ಕನಸು, ಬಹುದಿನದ ಕನಸು ಅರಸೀಕೆರೆ ನತದೃಷ್ಟ ತಾಲೂಕಾಗಿತ್ತು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕುಡಿಯಕ್ಕೆ ನೀರಿರಲಿಲ್ಲ. ಆ ರೀತಿ ಇತ್ತು ಅರಸೀಕೆರೆ ತಾಲೂಕು. ಕುಡಿಯೋ ನೀರಿನಿಂದ ಹಿಡಿದು ಎಲ್ಲವನ್ನ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ ಸಿದ್ದರಾಮಣ್ಣವರು ಹಿಂದಿನ ಸರ್ಕಾರದಲ್ಲಿ ನಾನು ವಿರೋಧಿ ಪಕ್ಷದ ಶಾಸಕನಾಗಿದ್ರು ಕೂಡ ಬೆಳಗಾವಿನ ಅಧಿವೇಶನದಲ್ಲಿ ನಾನು ಕಣ್ಣೀರಾಗ್ತೆ ನೀರು ಕೊಡಕ್ಕಾಗೋದಿಲ್ಲ ಅಂದಾಗ ಸಿದ್ದರಾಮಣ್ಣ ನನ್ನನ್ನು ಹುಡಿಕೊಂಡು ಆಸ್ಪತ್ರೆಗೆ ಬಂದರು. ಬಾ ನೀನು ಆಸ್ಪತ್ರೆಯಿಂದ ನಾನು ನಿನಗೆ ಆ ಕುಡಿಯೋ ನೀರನ್ನ ಮುನ್ನೂರ ಎಪ್ಪತ್ತು ಕೋಟಿ ಹಣವನ್ನ ಅವತ್ತಿನ ಕಾಲದಲ್ಲಿ ಕೊಟ್ಟದ್ರಿಂದ ಇಡೀ ಅರಸೀಕೆರೆ ತಾಲೂಕಿನ ಜನ ನಾವು ನೀರನ್ನು ಕುಡಿತಾ ಇದ್ದೀವಿ. ಉಪ್ಪು ಕೊಟ್ಟ ನಮ್ಮ ಉಪ್ಪಿನ ತಕ್ಕ ನೆನ್ಕೊ ಅಂತ ಹೇಳಿ ಅದನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಅರಸೀಕೆರೆಗೆ ಫ್ಲೋರೈಡ್ ನೀರಿತ್ತು, ಅದಕ್ಕೆ ನೂರ ಎಪ್ಪತ್ತು ಕೋಟಿ ಹಣ ಇವತ್ತು ಖರ್ಚಾಗಿ ಅರಸೀಕೆರೆ ತಾಲೂಕಿನ ಎಲ್ಲ ಜನ ಇವತ್ತು ನೀರನ್ನು ಕುಡಿತಾ ಇದ್ದಾರೆ. ಅದೇ ರೀತಿ ಇವತ್ತು ಇನ್ನೊಂದು ಕೊರಗಿದೆ ನಮಗೆ. ಅರಸೀಕೆರೆ ಹಾಸನ ಜಿಲ್ಲೆಯಲ್ಲಿ ವಿಭಿನ್ನ ಹೇಮಾವತಿ ನದಿ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿದ್ರು ಕೂಡ ನಮಗೆ ನೀರು ಬರಲಿಲ್ಲ, ನೀರು ಬರಲಿಲ್ಲ, ಕೆರೆಗಳು ತುಂಬಲಿಲ್ಲ. ಯಾವಾಗ ಕೇಳಿದ್ರು ವಿಧಾನಸಭೆಯಲ್ಲಿ ಇದು ಕೃಷ್ಣಾವೇಶನು, ಇದು ಕೃಷ್ಣಾವೇಶನು, ನೀರು ಕೊಡಕ್ ಬರೋದಿಲ್ಲ ಅಂತೇಳಿ ತಳ್ಳಾಕಿ ರಾಜಕೀಯವನ್ನು ಮುಗಿಸಿ ಹೋದಂತ ಇತಿಹಾಸ ಹಾಸನ ಜಿಲ್ಲೆನಲ್ಲಿದೆ. ಇವತ್ತು ಅರಸೀಕೆರೆ ತಾಲೂಕಿಗೆ ಎತ್ತಿನೊಳೆ ಯೋಜನೆಯನ್ನ ವಿಧಾನಸಭೆಯಲ್ಲಿ ವಿರೋಧ ಮಾಡಿದರು. ನಮ್ಮ ಪಕ್ಷದವರೇ ವಿರೋಧ ಮಾಡಿದ್ರು, ಅದಕ್ಕೆ ನೀರು ಬರೋದಿಲ್ಲ ಯಾಕೆ ಮಾಡ್ತೀರ ಅಂತ. ಆಗ ನಾನು ಇಲ್ಲ, ನೀರು ಬಂದೇ ಬರುತ್ತೆ ಅಂತೇಳಿ ಹೋರಾಟ ಮಾಡಿದೆ. ನೀವು ನೋಡ್ತಾ ಇದ್ದೀರಿ. ಈಗ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿಗಳಾಗಿದ್ದಾರೆ. ಈಗಲಾದರೂ ಮನಸ್ಸು ಮಾಡಿ ಹೋರಾಟ ಮಾಡಿ ಕಸ್ಬಾ ಹೋಬಳಿಗೆ, ಎನ್ ರೂಟ್ನಲ್ಲಿ ಹೋಗ್ತಕ್ಕಂಥ ಕಸ್ಬಾ ಹೋಬಳಿಗೆ ಆ ಕುಡಿಯೋ ನೀರು ಶಾರ್ಟೇಜ್ ಇರೋದ್ರಿಂದ ಅದಕ್ಕೆ ಮತ್ತು ಕೆರೆಯನ್ನ ತುಂಬಿಸ್ಲಿಕ್ಕೆ ಇವತ್ತು ಮಂಜೂರಾತಿಯನ್ನ ನಿನ್ನೆ ದಿವಸ ಕ್ಯಾಬಿನೆಟ್ನಲ್ಲಿ ಮಂಜೂರು ಮಾಡಿಸಿಕೊಂಡು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ. ಮಂಜೂರಾಗಿದೆ. ಇವತ್ತು ಎತ್ತಿನೊಳೆ ಆರ್ನಹಳ್ಳಿಯಿಂದ ಹಿಡಿದು ಅಲ್ಲಿಯವರೆಗೆ ದೊಮ್ಮೆನಹಳ್ಳಿವರೆಗೆ ಪೂರ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಕೆರೆಗಳು ನೀರನ್ನ ಇದೇ ವರ್ಷ ಕಾಡುವು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಹತ್ತು ಸಾರಿ ಹೋಗಿ ಬಂದರೆ ಡೆಲ್ಲಿಗೆ, ಆ ಮಣ್ಣನ್ನು ತೆಗೆಯೋದಕ್ಕೋಸ್ಕರ. ಅವರು ಮನುಷ್ಯರೇ ಅಲ್ಲ, ಈ ತರ ಮಲದಾಯಿ ಧೋರಣೆಯನ್ನು ಮಾಡಬಾರ್ದು. ಇವತ್ತು ನೀರು ಹರಿದು ಎಲ್ಲೆಲ್ಲೋ ಹೋಗ್ತಾ ಇದೆ. ಆ ನೀರು ಈ ಸಾರಿ ನಮ್ಮ ಎಲ್ಲ ಕೆರೆಗಳಿಗೆ ತುಂಬದು ಇವತ್ತು ಹಾಳು ಮಾಡ್ತಾ ಇದ್ದಾರೆ. ಈ ರೀತಿ ಕೇಂದ್ರ ಸರ್ಕಾರದ ಈ ವಿಬ್ಬಗೆಯ ನೀತಿಯನ್ನ ನಾವು ಹೋರಾಟ ಮಾಡಿ ಖಂಡಿಸಬೇಕಾಗುತ್ತೆ. ನಮ್ಮ ನೀರನ್ನ ಅವರು ಹಾಳು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು, ಈಗಾಗಲೇ ನಮಗೆ ಮುದುಡಿಯವರೆಗೆ ಕಾವೇರಿ ಬೇಷನ್ನಿಂದ ನೀರನ್ನು ಕೊಡಲಿಕ್ಕೆ ಒಂದು ಎಸ್ಟಿಮೇಟ್ ಆಗಿದೆ. ಐವತ್ತು ಕೋಟಿಯನ್ನ ಸಂಪು ಸಚಿವರು ಮಂಜೂರು ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಉಳಿದಿರ್ತಕ್ಕಂಥ ನೂರು ಕೋಟಿ ಹಣವನ್ನು ಕೊಟ್ಟು ಗಂಡಸಿ ಹೋಬಳಿಗೆ ಪೂರ್ಣ ಪ್ರಮಾಣದಲ್ಲಿ ಕೆರೆಯ ನೀರನ್ನ ತುಂಬಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಆಗಬೇಕು. ಅಪ್ಪರ್ ಕೃಷ್ಣಾದಲ್ಲಿ ಬಾಣಾವರ ಹೋಬಳಿಗೆ ಎಂಟು ಕೆರೆಗೆ ನೀರನ್ನ ಕೊಟ್ಟಿದ್ದಾರೆ. ಇನ್ನೊಂದು ಆರು ಏಳು ಕೆರೆ ಉಳಿದಿದ್ದಾವೆ. ಆ ಕೆರೆಗಳನ್ನ ನೀರನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಘನ ಸರ್ಕಾರದವರು, ನಮ್ಮ ಸಿದ್ದರಾಮಣ್ಣವರು ಮಾಡಿಕೊಡ್ಬೇಕು, ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿಕೊಡ್ಬೇಕು. ನೀವಿಬ್ರು ಹೋರಾಟವನ್ನು ಮಾಡಿ ಮಾಡಿಕೊಡ್ಬೇಕು. ಕಣ್ಕಟ್ಟೆ ಹೋಬಳಿಗೆ ಈಗಾಗಲೇ ಒಂದು ಎಂಟು ಕೆರೆಗೆ ಸಿಕ್ಕಿದೆ. ಇನ್ನು ಉಳಿದಿರ್ತಕ್ಕಂಥ ಕೆರೆಗಳಿಗೂ ನೀರನ್ನು ಕೊಡಬೇಕು. ನಮ್ಮ ಒಂದೇ ಒಂದು ಆಸೆ ಇರ್ತಕ್ಕಂಥದ್ದು ಬರಡು ಪ್ರದೇಶ ನಮ್ದು. ಆ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥದ್ದಕ್ಕೆ ನೀವು ಆಪತ್ ಬಾಂಧವರಾಗಿ ನಿಮ್ಮಿಬ್ಬರಿಗೆ ಕೈ ಜೋಡಿಸಿ ಸಾಷ್ಟಾಂಗ ಪ್ರಣಾಮ ಮಾಡಿ ಕೇಳ್ತೇನೆ. ದಯಮಾಡಿ ಮುಖ್ಯಮಂತ್ರಿಗಳು, ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ನ ತಾಲೂಕಿಗೆ ನೀರನ್ನು ಕೊಡಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದಂತ ಈಗ ಮಾಡಿದ್ದೀರಿ. ಇನ್ನೂ ಹೆಚ್ಚಿನ ಕೆರೆಗಳಿಗೆ ನೀರನ್ನು ಕೊಡಿಸಿ, ನಾವು ಬರಡು ಪ್ರದೇಶದವರು, ಹಾಸನ ಜಿಲ್ಲೆಯ ರಾಜಕೀಯದಲ್ಲಿ ನಮ್ಮನ್ನ ನಿಷ್ಕ್ರಿಯವಾಗಿ ನೋಡಿ ನಮ್ಮನ್ನ ನಿಜವಾಗ್ಲೂ ಒಂದು ತರ ನೋಡಿದ್ರು ಮಲತಾಯಿ ಧೋರಣೆಯಲ್ಲಿ. ಇವತ್ತೇನೋ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಇವತ್ತು ನಾವು ಇದು ಈ ಪ್ರೀತಿ ವಿಶ್ವಾಸಕ್ಕೆ ಇಷ್ಟೊಂದು ಜನ ಹರಿದು ಬಂದಿರತಕ್ಕಂಥದ್ದು ನೀವು ಅರ್ಥ ಮಾಡಿಕೊಂಡು ದಯಮಾಡಿ ಇನ್ನ ಒಂದು ನೂರು ಕೋಟಿ ಬರೆದಿದ್ದೀರಿ, ನೂರು ಕೋಟಿ ಕೊಡಬೇಕು. ಗಂಡಸಿ ಹೋಬಳಿಯ ಕೆಂಕೆರೆಯಿಂದ ಹಿಡಿದು ಈ ಮುದುಡಿವರೆಗೆ ನೀರನ್ನು ಹರಿಸ್ತಕ್ಕಂಥ ಕೆಲಸಕ್ಕೆ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ಕೊಟ್ಟಿದ್ದೀರಿ ಐವತ್ತು ಕೋಟಿ ಸಾಲದಿಲ್ಲ, ಆ ಮುಖ್ಯ ಸಚಿವರು ಕೊಟ್ಟಿದ್ದಾರೆ ಐವತ್ತು ಕೋಟಿ ಸಾಲದಿಲ್ಲ, ಅದನ್ನ ಇಬ್ರು ಸೇರಿ ಮಾಡಿಕೊಡಿ, ನಿಮ್ಮ ಋಣವನ್ನ ಸಾಯವರೆಗೂ ತೀರಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಹೆಚ್ಚಿಗೆ ಮಾತಾಡಕ್ ಹೋಗುದಿಲ್ಲ, ನೀವಿಬ್ರು ಮಾತನಾಡಬೇಕು. ದಯಮಾಡಿ ಒಂದೇ ಒಂದು ವಿಚಾರ, ನಾವು ಕಲ್ಪತರ ನಾಡಿನವರು, ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಬೇಕು. ನಾವು ಈಗ ರೋಗ ರುಜಿನಗೆ ತುತ್ತಾಗಿದೆ, ಮರಗಳೆಲ್ಲ ನಾಲ್ಕು ತರದ ರೋಗ ಬಂದಿದೆ. ಒಂದು ಕಪ್ಪು ತಲೆ ಉಳಿದ ರೋಗ, ಮತ್ತೊಂದು ಅಣವೆ ರೋಗ, ಮತ್ತೊಂದು ಗೆಂಡ ಸೋರುವಿಕೆ. ಇದು ಈ ಮೂರು ರೋಗಗಳಿಂದ ಇಡೀ ಮರ ಎಲ್ಲ ಹೋಗಿದೆ. ಏನೋ ಬೆಲೆ ಸಿಕ್ತು, ನಾವು ರೈತರು, ಕೊಬ್ಬರಿ ನಾಡಿನವರು, ತೆಂಗಿನ ನಾಡಿನವರು ಉದ್ಧಾರ ಆದು ಅಂತಕ್ಕಂಥ ಮಾತನ್ನ ನಾವು ಏನು ಸಂತೋಷ ಪಡ್ತಾ ಇದ್ದು, ಅದರಿಂದಲೇ ಭಗವಂತ ನಮ್ಗೆ ಇವತ್ತು ಆ ಕಪ್ಪು ತಲೆಯ ರೋಗವನ್ನು ಕೊಟ್ಟು ಮರಗಳೆಲ್ಲ ಸರ್ವನಾಶ ಆಗ್ತಾ ಇದ್ದಾವೆ. ಅದು ಒಂದು, ನಾನು ಮೊನ್ನೆ ಕೇರಳದಿಂದ ಸ್ಪೆಷಲಿಸ್ಟ್ ಬಂದಿದ್ರು, ಕೇಂದ್ರ ಸರ್ಕಾರದವ್ರು ಕಳಿಸಿದ್ರು, ಅವರಿಂದ ಏನೂ ಆಗಲ್ಲ, ಅವ್ರದ್ದೆಲ್ಲ ಲೆಕ್ಕಾಚಾರ ಸರಿಲ್ಲ, ನೀವೇ ವಿಶೇಷ ಅನುದಾನವನ್ನು ಕೊಡಬೇಕು, ಆ ಔಷಧಿ ಸಿಂಪಡಿಸ್ತಕ್ಕಂಥದ್ದನ್ನ ಸಮರೋಪಾದಿಯಲ್ಲಿ ನಡಿಬೇಕು. ಆ ಸಮರೋಪಾದಿಯಲ್ಲಿ ನಡೆದು ಆ ಬಂದಿರತಕ್ಕಂಥ ರೋಗವನ್ನು ನೀವು ನಿವಾರಣೆ ಮಾಡಿದ್ರೆ ಈ ಕಲ್ಪತರು ಏನು ಕ ನಾಡಿದೆ, ಈ ತೆಂಗಿನ ನಾಡಿದೆ, ಆ ನಾಡನ್ನು ನೀವು ಉಳಿಸ್ದಂಗೆ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ, ಇನ್ನು ಅನೇಕ ಪಟ್ಟಿಗಳಿದಾವೆ, ಎಲ್ಲಾ ಪಟ್ಟಿನೂ ಓದೋದಿಲ್ಲ, ಇವೆಲ್ಲ ನಾನು ಹೇಳ್ತೇನೆ, ಜನಗಳಿಗೆ ಕರೆದು ಎಲ್ಲ ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನ ಸುಮಾರು ಅರುವತ್ತು ಕಲ್ಲುಗಳನ್ನ ಪರಿಸಿ ಮಾಡಿದ್ದೇವೆ. ಇದು ಹೇಳ್ತಿರ್ತಾರೆ ಯಾರು ಈ ಬಿಜೆಪಿ ಕೆಲ್ಸಿಲ್ಲ ಕೆಲ್ಸಿಲ್ಲ ಇವ್ರಿಗೆ ಮಾಡಕ್ಕೆ, ಸರ್ಕಾರ ಹೋಗ್ಬಿಡುತ್ತೆ, ಸರ್ಕಾರ ಹೋಗ್ಬಿಡುತ್ತೆ. ಎಲ್ಲಿಗೆ ಹೋಯ್ತೆ ಸರ್ಕಾರ? ದಿವಾಳ ಐತೆ. ಯಾಕ ದಿವಾಳ ರೇ? ಯಾರು ಬಂದು ನೋಡ್ಕೊಂಡವ್ರಿ ಕಲ್ಲ ನಾಚಿಕೆ ಆಗಲ್ಲ ನಿಮ್ಗೆ ಹೇಳಕ್ಕೆ? ಇವೇನು ಇವೇನು ಸುಮ್ ಸುಮ್ಮನೆ ಇದ್ರಿ, ತಮಾಷೆ ತಂದು ಹಾಕಿದ್ವಿ, ಆಟ ಆಡಕ್ ತಂದು ಹಾಕಿದ್ವೇನ್ರಿ? ಆ ಮಾತೆತ್ತಿರಿ ಟಿವಿಲಿ ಮುಂದೆ ಹೇಳ್ತಾ ಇರ್ತೀರಿ, ಏನು ಗ್ಯಾರಂಟಿ ಹಂಗಾತು, ಹಿಂಗಾತು, ಹಿಂಗೋತು, ಏನಾತು ಗ್ಯಾರಂಟಿ. ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಎಲ್ಲ ವರ್ಗದ ಜನತೆಯ ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನ ಸರ್ಕಾರ ಅಂತಕ್ಕಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಂಡಲೇ ಆಯ್ತು. ನಿಮ್ಗೆ ಒಂದು ಸವಾಲ್ ಈ ವೇದಿಕೆಯಲ್ಲಿ, ನಿಮಗೆ ತಾಕತ್ತೆ ಇದ್ರೆ ನಾವು ಗ್ಯಾರಂಟಿಯನ್ನು ರದ್ದು ಮಾಡಿ ಅಂತ ಹೇಳ್ರಿ. ನೀವು ನೀವ್ ಹೇಳ್ರಿ ವಿರೋಧ ಪಕ್ಷದವ್ರು ಬಿಜೆಪಿ, ನಿಮಗೆ ತಾಕತ್ತಿದ್ರೆ ಹೇಳ್ರಿ ನೋಡೋಣ, ಜನ ಏನ್ ಮಾಡ್ತಾರೆ ನಿಮ್ಗೆ ನೋಡಿವಂತೆ ಹೇಳ್ರಿ.
ಯಾಕೆ ಸುತ್ತಿ ಬಳಸಿ ಅದಿಲ್ಲ ಇದಿಲ್ಲ ಅಂತೀರಿ? ಕೊಡ್ತಾ ಇಲ್ವೇನ್ರಿ ನಾವೆಲ್ಲನೂ ಸಮರ್ಥವಾಗಿ? ನಿಮ್ಗೆ ನಾನು ಇಲ್ಲೊಂದು ಸವಾಲಾಗ್ತೇನೆ. ಈ ರಾಜ್ಯದ ಹಣಕಾಸಿನ ಬಗ್ಗೆ ಹನ್ನೊಂದನೇ ತಾರೀಕು ಪ್ರಾರಂಭ ಆಗುತ್ತೆ ವಿಧಾನಸಭೆ. ನಿಮ್ಗಿದಿದ್ರೆ ಬನ್ನಿ ಚರ್ಚೆಗೆ, ಏನಾಗಿದೆ ಹಣಕಾಸು ಅನ್ನೋದನ್ನ ಪೂರ್ಣ ಪ್ರಮಾಣದಲ್ಲಿ ಚರ್ಚೆ ಮಾಡೋದು. ಹಣಕಾಸು ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ನಿಮಗೆ ಬರೀ ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರಿ. ಇದು ಮಾಡ್ತಕ್ಕಂಥದ್ದಲ್ಲ. ನೀವು ಯಾರು ಅವ್ರ ಕಿವಿಗೆ ಬೆಲೆ ಕೊಡಬೇಡಿ. ಇವತ್ತು ನಿಜವಾಗ್ಲೂ ಹತ್ತು ಕೆಜಿ ಅಕ್ಕಿ ಇರ್ಬೋದು, ಇದೆಲ್ಲ ಹೃದಯವಂತಿಕೆ ಬೇಕು. ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥವ್ರಿಗೆ, ಕಷ್ಟ ಸುಖಗಳನ್ನು ಅನುಭವಿಸಿ ಬಂದಂತ ರಾಜಕಾರಣಿಗಳಿಗೆ ಮಾತ್ರ ಗೊತ್ತಾಗುತ್ತೆ, ಬಾಕಿಯರಿಗೆ ಗೊತ್ತಾಗೋದಿಲ್ಲ. ಈ ಬಿಜೆಪಿಯವರೆಲ್ಲ ಗೊತ್ತಾಗೋದಿಲ್ಲ. ಇವ್ರು ಸುಮ್ಮನೆ ಯಾರು ಮಾಡಿದ್ದನ್ನ ಆಡ್ಕೊಂತ ತಿರುಗ್ತಾರೆ. ನಾನು ಹೆಚ್ಚಿನ ಸಮಯ ತಗೊಳೋದಿಲ್ಲ, ಇನ್ನೊಂದ್ಸಾರಿ ಮಾತಾಡೋಣ. ದಯಮಾಡಿ ನಂದು ಒಂದು ಬೇಡಿಕೆ, ಆ ಗಂಡಸಿ ಹೋಬಳಿ ಮತ್ತು ಏನು ಬಾಣಾವರ ಹೋಬಳಿ ಈ ಕಸ್ಬಾ ಕುಂತು ಕೊಟ್ರಿ, ನಿಮಗೆ ಧನ್ಯವಾದಗಳನ್ನ, ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ನನಗೆ ಈ ಮೂರು ಹೋಬಳಿಗೆ ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಟು ನನ್ನನ್ನು ಏನು ನಾಲ್ಕು ಸಾರಿ ನನ್ನನ್ನು ಶಾಸಕರು ಮಾಡಿದರೆ ಅದನ್ನು ಮಾ ಋಣವನ್ನು ತೀರಿಸ್ತಕ್ಕಂಥದ್ದಕ್ಕೆ ತಾವು ಸದಾವಕಾಶವನ್ನು ಮಾಡಿಕೊಡ್ಬೇಕು. ನಿಮಗೆ ಕೈಜೋಡಿಸಿ ನಾನು ಪ್ರಣಾಮ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಇದುವರೆಗೆ ಆಶಯ ನುಡಿಗಳನ್ನು ನುಡಿದಂತಹ ಸನ್ಮಾನ್ಯ ಶ್ರೀಯುತ ಕೆ ಎಂ ಶಿವಲಿಂಗೇಗೌಡರಿಗೆ ಧನ್ಯವಾದಗಳು. ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀಯುತ ಶ್ರೀನಿವಾಸ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ ಹಾಸನ ಅರಸೀಕೆರೆ ನಗರಸಭೆ ವತಿಯಿಂದ ಪೌರ ಸನ್ಮಾನ. ಪಂಚ ಗ್ಯಾರಂಟಿಗಳ ಹರಿಕಾರ, ಹಸಿವು ಮುಕ್ತ ರಾಜ್ಯವನ್ನಾಗಿಸಿದಂತಹ ಸರದಾರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ ಅರಸೀಕೆರೆ ನಗರಸಭೆ ವತಿಯಿಂದ ಇದೀಗ ಪೌರ ಸನ್ಮಾನ.
ನಂತರ ನಮ್ಮ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇದೀಗ ನಗರಸಭೆಯ ವತಿಯಿಂದ ಅತ್ಯಂತ ಆತ್ಮೀಯವಾದಂತಹ ಪೌರ ಸನ್ಮಾನ. ಹಾಗೆ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾನ್ಯ ಸಹಕಾರ ಸಚಿವರು ಆದಂತಹ ಶ್ರೀಯುತ ಕೆ ಎನ್ ರಾಜಣ್ಣ ಸಾಹೇಬರಿಗೆ ಇದೀಗ ನಗರಸಭೆ ವತಿಯಿಂದ ಅತ್ಯಂತ ಆತ್ಮೀಯವಾದಂತಹ ಪೌರ ಸನ್ಮಾನ.